ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮೆಲ್ಲರಿಗೂ ಶುಭೋದಯ, ಶುಭ ಸಂಡೇ. ಹಾಗೆ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮ ನೋಡುವ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕವಾದಂಥ ವಂದನೆಗಳು ಸಲ್ಲಿಸ್ತೀನಿ. ಸ್ನೇಹಿತರೆ, ಆತ್ಮೀಯರೇ, ಪ್ರಿಯರೇ, ನನ್ನ ಬಂಧು ಮಿತ್ರರೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ನಮಗೆ ಕೊಟ್ಟಂತ ಒಂದು ವಚನವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಆ ವಚನದಲ್ಲಿ ದೇವರು ನಮಗೆ ಮಾಡಿದಂಥ, ನಮಗೆ ಮಾಡುವಂಥ ಕಾರ್ಯಗಳನ್ನು ನಾವು ನೋಡಿ ಆತನ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ಮಾಡುವಂಥ ಕಾರ್ಯ ಏನಾಗಿದೆ? ಈ ಮುಂಜಾನೆ ವೇಳೆ ದೇವರು ಕೊಟ್ಟಂತ ಒಂದು ವಾಕ್ಯ ಸತ್ಯವೇದದಲ್ಲಿರುವಂಥ ಮತ್ತಾಯನ ಬರೆದ ಸುವಾರ್ತೆ ಎಂಬ ಒಂದು ಪುಸ್ತಕದಲ್ಲಿ ಇಪ್ಪತ್ತೆಂಟನೇ ಅಧ್ಯಾಯ, ಅದರಲ್ಲಿ ಒಂದು ಎರಡು ವಚನಗಳಲ್ಲಿ ಭಕ್ತರು ದೇವರ ಸಮ್ಮುಖದಲ್ಲಿ ಹೋದಾಗ ದೇವರು ಅವರಿಗೆ ಕೊಟ್ಟಂತ ದರ್ಶನದ ಕುರಿತಾಗಿ ನಾವು ನೋಡಿಕೊಳ್ಳೋಣ. ದೇವರು ನೋಡ್ರಿ, ವಾಕ್ಯ ಹೀಗೆ ಹೇಳ್ತದೆ, ಸಬತ್ ದಿನ ಆದ ಮೇಲೆ ವಾರದ ಮೊದಲನೆಯ ದಿವಸ ಬೆಳಗಾಗುವಾಗ ಮಗ್ದಲದ ಮರಿಯಳು, ಆ ಬೇರೆ ಮರಿಯಳು ಸಮಾಧಿಯನ್ನು ನೋಡುವುದಕ್ಕೆ ಬಂದರು. ಆಗ ಮಹಾ ಭೂಕಂಪವಾಯಿತು. ಕರ್ತನ ದೂತನ ಆಕಾಶದಿಂದ ಇಳಿದು ಬಂದು ಆ ಕಲ್ಲನ್ನು ಬಾಗಿಲಿನಿಂದ ಉರುಳಿಸಿ ಅದರ ಮೇಲೆ ಕೂತುಕೊಂಡನು. ದೇವರಿಗೆ ಸ್ತೋತ್ರ ಹೇಳೋಣ. ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯ ಹೀಗೆ ಹೇಳುತ್ತದೆ, ವಾರದ ಮೊದಲನೇ ದಿನ ಅಂದ್ರೆ ಈ ಭಾನುವಾರ ಅನ್ನುವಂಥದ್ದು ಇದು ಪ್ರಾರಂಭ ದಿನ. ನಾವು ನಿಜವಾಗ್ಲಿ ನಮ್ಮ ಕ್ಯಾಲೆಂಡರ್ಗಳಲ್ಲಿ ನೋಡುವಾಗ ಕೂಡ ನಾವು ನೋಡುತ್ತೇವೆ, ಆದಿವಾರ ಮೊದಲನೇ ದಿನ ಎಂಬುದಾಗಿ, ಭಾನುವಾರ ಒಂದು ಎಂಬುದಾಗಿ ನಾವು ಹೇಳುತ್ತೇವೆ. ಹಾಗೆ ಈ ಪ್ರಾರಂಭ ದಿನ ಅನ್ನುವಂಥದ್ದು ಇದು ಕರ್ತನು ನಮಗೆ ಕೊಟ್ಟಿರುವಂಥ ಪ್ರಾರಂಭ ದಿನ. ಪ್ರಾರಂಭ ನಾವೆಲ್ಲರೂ ಸಂತೋಷವಾಗಿ ಇರಬೇಕಾದಂಥ ಒಂದು ದಿನವಾಗಿ ಇಡೀ ಇವತ್ತು ಪ್ರಪಂಚದಲ್ಲಿ ತುಂಬ ದೇಶಗಳಲ್ಲಿ ಈ ಭಾನುವಾರ ಅನ್ನುವಂಥದ್ದು ಆಲ್ ಡೇಸ್ ಎಂಬುದಾಗಿ, ಆಲ್ ಡೇ ಎಂಬುದಾಗಿ ನಮಗೆ ಗೋರ್ಮೆಂಟ್ ಇದರಿಂದ ನಮಗೆ ರಜವನ್ನು ಕೊಡುವುದನ್ನು ನಾವು ನೋಡುತ್ತೀವಿ. ಹಾಗೆ ಪ್ರತಿ ಕೆಲಸದಲ್ಲಿ ಕೂಡ ಈ ಭಾನುವಾರ ಪ್ರತಿ ಮನುಷ್ಯನಿಗೆ ವಿಶ್ರಮಿಸಿಕೊಳ್ಳಬೇಕೆಂಬುದಕ್ಕಾಗಿ ಪ್ರತಿ ಬಾ ಜನರಿಗೂ ಕೂಡ ಇದನ್ನು ರಜೆಯಾಗಿ ಕೊಡ್ತಾರೆ. ನಿಜವಾಗ್ಲಿ ಈ ಭಾನುವಾರ ಅನ್ನುವಂಥದ್ದು ದೇವರ ಜನರೇ, ಇದು ಕರ್ತನು ನಮ್ಮೆಲ್ಲರಿಗೂ ಕೊಟ್ಟಂಥ ದಿನ. ನೋಡ್ರಿ, ಸಕಲ ಜನರ ಪಾಪಕ್ಕಾಗಿ ಆತನು ಪರಲೋಕದಿಂದ ಮನುಷ್ಯನಾಗಿ ಲೋಕಕ್ಕೆ ಬಂದು ಸಕಲ ಜನರ ಪಾಪಗಳನ್ನು ಹೊತ್ತುಕೊಂಡು ಆತನ ಆ ಸಿಲುವೆಯಲ್ಲಿ ಜಡಿದು ಬಲಿಯಾಗವಾಗಿ ಮೂರನೇ ದಿನದಲ್ಲಿ, ಅಂದ್ರೆ ಈ ಭಾನುವಾರ ದಿನದಲ್ಲಿ ಆತನು ಮೃತ್ಯುಂಜಯನಾಗಿ ಎದ್ದು ಬಂದಂತ ದಿನ. ಈ ದಿನದಲ್ಲಿ ಯಾರೇ ಆಗಿರಲಿ ದೇವರ ಮಂದಿರಗಳಲ್ಲಿ, ದೇವರ ಪಾದದಲ್ಲಿ, ದೇವರ ಸನ್ನಿಧಾನದಲ್ಲಿ ಸೇರುವಾಗ, ಆತನ ಸಮ್ಮುಖದಲ್ಲಿ ಹೋಗುವಾಗ ಖಂಡಿತ ನಾನು ಹೇಳುತ್ತೇನೆ, ವಾಕ್ಯ ಹೇಗೆ ಹೇಳುತ್ತದೆ, ಅವರನ್ನು ನೋಡೋಕೆ ಹೋದಾಗ ನೋಡೋಕ್ಕೆ ಹೋದಂತ ಇಬ್ಬರಿಗೆ ಆ, ಮುಂದೆ ಒಂದು ದೊಡ್ಡ ಭೂಕಂಪ ನಡೀತು. ಅಲ್ಲಿ ನಡೆದು ಕೂಡಲೇ ದೇವದೂತರು ಕೆಳಗೆ ಬಂದು ಆ ಸಮಾಧಿಗಿಟ್ಟಂತ ಕಲ್ಲನ್ನು ತೆರೆಯೋದನ್ನು ನಾವು ನೋಡುತ್ತೇವೆ. ಸ್ನೇಹಿತರೆ, ಪ್ರಿಯರೇ, ನಾನು ಹೇಳ್ತೀನಿ, ಯಾರೇ ಆಗಿರಲಿ, ನೀವು ಯಾರೇ ಆಗಿರಲಿ, ಯಾವ ಜನಾಂಗವಂತಲ್ಲ, ಯಾವ ಜಾತಿ ಮತವಂತಲ್ಲ, ಪ್ರತಿಯೊಬ್ಬರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈ ಭಾನುವಾರ ಅನ್ನುವಂಥದ್ದು ನಿಜವಾಗ್ಲೂ ನಿಮಗೆ ಶುಭವಾಗಿರುವಂಥ ದಿನವಾಗಿದೆ. ಇದು ನಿಮ್ಮ ಈ ದಿನದಿಂದ ನಿಮಗೆ ಇಡೀ ದಿನಗಳೆಲ್ಲ ಆಶೀರ್ವಾದಕರವಾಗಿ ಮಾರ್ಪಡಿಸುವಂಥ ದಿನ ಈ ಭಾನುವಾರ ದಿನ. ಯಾಕೆಂದ್ರೆ ಇವತ್ತು ನೀವು ಹೋಗಿ ದೇವರ ಸನ್ನಿಧಾನದಲ್ಲಿ ಕೂತ್ಕೊಂಡು, ದೇವರೇ ವಾರವೆಲ್ಲ ನನ್ನನ್ನು ಕಾಪಾಡಿ, ಈ ಮೊದಲು ಮತ್ತೆ ಪ್ರಾರಂಭದ ದಿನದಲ್ಲಿ ನನ್ನನ್ನು ನೀನು ಆಶೀರ್ವದಿಸುವುದಕ್ಕಾಗಿ ದೇವರೇ ನೀನು ನನ್ನ ಜೊತೆಯಲ್ಲಿ ಇದ್ದೀ ಎಂಬುದಾಗಿ ಆತನ ಪಾದದಲ್ಲಿ ಕೂತ್ಕೊಳ್ಳುವ ಪ್ರತಿಯೊಬ್ಬರಿಗೂ ಸಮಸ್ಯೆ ಎಂಬ ಅಡ್ಡವಾಗಿರುವ ಕಲ್ಲುಗಳನ್ನು ದೇವರು ತೆಗೆದುಹಾಕಿ, ಕಷ್ಟ ಸಂಕಷ್ಟಗಳೆಂಬ ಕಲ್ಲುಗಳನ್ನು, ಅಡ್ಡವಾಗಿರುವ ಕಲ್ಲುಗಳನ್ನು ತೆಗೆದು ನಿಮಗೆ ಆತನು ಸಂತೋಷದ ಮಾರ್ಗವನ್ನು ತೋರಿಸುವುದಕ್ಕೆ, ಆರೋಗ್ಯದ ಮಾರ್ಗವನ್ನು, ಶುಭದ ಕಾರ್ಯಗಳ ಮಾರ್ಗವನ್ನು ಆತನು ತೆರೆಯುವುದಕ್ಕೆ ಶಕ್ತನಾಗಿದ್ದಾನೆ. ಆ ಕಾರಣದಿಂದ ನೋಡುವ ಪ್ರತಿಯೊಬ್ಬರು ಈ ದಿನ ಸಭೆಗಳಿಗೆ ಹೋಗ್ರಿ, ನಿಮ್ಮ ಅಕ್ಕಲು ಬಗಲಿರುವಂಥ ಚರ್ಚ್ಗಳಿಗೆ ಹೋಗಿ ಅಲ್ಲಿ ಎರಡು ತಾಸುಗಳನ್ನು ಕೂತ್ಕೊಂಡು ದೇವರನ್ನ ಆರಾಧಿಸ್ರಿ. ಅಲ್ಲಿ ಹೇಳುವ ವಾಕ್ಯಗಳನ್ನು ಹೊಂದಿಕೊಂಡು ನೀವು ಸಂತೋಷವನ್ನು ಹೊಂದಿಕೊಂಡು ನೀವು ಆಶೀರ್ವಾದವನ್ನು ಪಡೆದುಕೊಳ್ಳ್ರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗಾಗಿ ನಾನು ಪ್ರಾರ್ಥಿಸ್ತೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಈ ಮುಂಚಾನೆ ವೇಳೆಯಲ್ಲಿ ನೋಡುವ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ಪ್ರತಿಯೊಬ್ಬರು ನಿನ್ನ ಮಂದಿರದಲ್ಲಿ ಹೋಗಿ ನಿನ್ನ ಕರ್ತನ ಆರಾಧಿಸಿ ನೀನು ಕೊಡುವ ಆಶೀರ್ವಾದವನ್ನು ಪಡೆದುಕೊಳ್ಳುವಂತೆ ಕೃಪೆ ಮಾಡು. ನೀನೇ ಮಹಿಮೆ ಹೊಂದು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. ಎಲ್ಲರಿಗೂ ಗಾಡ್ ಬ್ಲೆಸ್ you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.